Mummy ನಮ್ಮ ಸಂಬಂಧ ಏನೇನೆಲ್ಲ ಮಾಡ್ತಾರೆ, ಆದ್ರೆ ನಾನು ಅವರಿಗೆ ಇನ್ನೂ ಮಟ್ಟ ಏನೂ ಮಾಡಿಲ್ಲ. ಹ್ಞೂ ನಾನು ರೂಮ್ ಕ್ಲೀನ್ ಮಾಡ್ತೇನೆ, ಮಮ್ಮಿಗೆ ಸ್ವಲ್ಪರ ಹೆಲ್ಪ್ ಆಕೈತಿ. ಅಯ್ಯಯ್ಯಯ್ಯಯ್ಯ, ರೂಮ್ ಎಷ್ಟು ಹೊಲಸು ಹಿಡ್ಸಾಳ ನೋಡು ನಮ್ಮ ಅಕ್ಕ. ಏನಿದು ಎಲ್ಲ ಅಲ್ಲಿ ಎಲ್ಲಿ ಬೇಕಾದಲ್ಲ ಅದಾವ. ಇದು ನೋಡಿ ಪೆನ್ನು, ಸ್ಕೆಚ್ ಪೆನ್ನು ಏನು ಎಲ್ಲ ತುಂಬ್ಯಾಳ ಇಲ್ಲಿ. ಬುಕ್ಸು ಇಲ್ಲಿ, ಇದೇನಿದು ಲೈಟು, ಲೈಟ್ ಅನ್ನು ಲೈಟ್ ಬೇಕು, ಲೈಟು ಇಲ್ಲಿ, ಚಾರ್ಜರು ಇಲ್ಲಿ. ಈ ಬಾಳೆಹಣ್ಣು ಇಟ್ಟಾಳ ನಾನು ನಂಗೆ ಗೊತ್ತಿಲ್ಲ, ನಾನು ತಿಂತಿದ್ದೆ. ಇಲ್ಲಿ ನೋಡಿ ದಿಂಬುಗಳು ಹಂಗ ಒಗ್ದಾಳ, ಒಬ್ಬ ನೀರಾಕಿ ಒಬ್ಬೇಕಿ ಇಟ್ಕೊಂಡು ದಿಂಬು ಏನು ಮಾಡ್ತಾಳೆ ಏನೋ. ಇಲ್ಲಿ ನೋಡಿ ಗೊಂಬಿ, ಆಟಿ ಸಾಮಾನು ಎಲ್ಲ ಒಗ್ದಾಳ ಹಂಗ. ಅಲ್ಲೊಂದು ಚಾರ್ಜರ್ ಮತ್ತು ಎಷ್ಟರ ಚಾರ್ಜರ್ ತರ್ತಾಳು. ಇಲ್ಲಿ ನೋಡಿ ಮತ್ತು ಇಲ್ಲೂ ಅರ್ಬಿ ಗಿರ್ಬಿ ಗೊಂಬಿ ಎಲ್ಲ ಹಂಗ ಒಟ್ಟಾಳ. ಏನು ಇಲ್ಲಿ ನೋಡಿ ಮತ್ತೆ ಚಾರ್ಜರ್ಗಳು, ಯಪ್ಪ ಏನಾರ ಮಾಡ್ತಾಳೆ ಇವ ಇವ್ ತಗೊಂಡೆ. ಆದ್ರೆ ಈಗ ನಾ ಕ್ಲೀನ್ ಮಾಡ್ತೇನೆ. ಮಿಷನ್ ಕ್ಲೀನಿಂಗ್ ಚಾಲು.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
ಈ ಅರ್ಬಿ ನೋಡಿಲ್ಲ ಎಷ್ಟು ಹೊಲಸು ಇರ್ತಾಳೆ, ವಾಷಿಂಗ್ ಮಷೀನಿಗೆ ಹಾಕ್ತೇನೆ.
For the fakeness, if you wanna play tough and wanna hate this, I'll always show up and make a statement. I don't ever slow up,
ಅಯ್ಯಯ್ಯಯ್ಯ, ಚೋಡ ಇಟ್ಟಾಳ, ನಾನೇ ತಿಂತೇನೆ ತಡಿ.
Everything I do so instinctive and so passionate. Every word I move so descriptive like an adjective. I got a vendetta against people who
ನಮ್ಮ ಅಕ್ಕ ನಂಗೆ ಇದು ಸ್ಲೋನ ಅನಿಸ್ತೈತಿ, ತಿರ್ಗಾ ಹೋಯ್ತವ.
I got facts
ಹ್ಞೂ ಹ್ಞೂ ತಿರ್ಗಾಗತ್ ತಿರ್ಗಾಗತ್ ತಿರ್ಗಾಗತ್.
roast, I could gas,
ಈಗ ಬಟ್ಟೆ ಅಂತೂ ಹಾಕಿ ಬಂದೆ, ಈಗ ಇನ್ನೊಂದಿಷ್ಟು ಕ್ಲೀನ್ ಮಾಡ್ಬಿಡ್ತೇನೆ.
past and the pettiness, a reflection of the emptiness. Hilarious, you think you're worth my time, you're delirious, mysterious, because you hide behind a fake exterior. Inferior, you know I'll always be a bit superior. Get off of me, this ain't no humble brag, I want you to
Sahiti ಇಲ್ಲೇನ್ ಮಾಡಾಕತ್ತಿ? ಯವ್ವ, ರೂಮ್ ಹದ್ಗೆಟ್ ಹೈದ್ರಾಬಾದ್ ಮಾಡಿದಿ, ನಾನೇ ಎಲ್ಲ ಕ್ಲೀನ್ ಮಾಡಿದೆ. ಓ ಹೌದನ, thank you thank you. ಅಂದಂಗ ಅಲ್ಲೇ ಬೂಲ್ಸ್ ಬಂದಿದ್ದ ಚೌಡ ಇಟ್ಟಿದ್ದೆ, ಎಲ್ಲಿಟ್ಟಿ ಅವನ? ಬೂಲ್ಸ್ ಬಂದಿದ್ದು? ಛೀ, ನಾ ತಿಂದೆ ಅವನ. ತಿಂದ್ಯಾ? ಒಂದ್ ಕೆಲಸ ಕರೆಕ್ಟಾಗಿ ಆಗಂಗಿಲ್ಲ ನೋಡಿ ನಿನ್ ಕಡೆ. ಹಂಗಾರ ನಿಂದ ಹೊಟ್ಟೆ ಕೆಡ್ದಂದ್ರು ಪಕ್ಕ. ಹ್ಮ್ ಈಗ ಮಮ್ಮಿ ಕಡೆ ಅದ್ರ ಸಂಬಂಧ ಅಂತ ಮೆಡಿಸನ್ ಇರ್ತಾವ, ಅವನ್ ತೊಗೊಂಬಿಡ. ಹಾ, ಈಗ ಅಲ್ಲೇ ಮಮ್ಮಿಗ ಮಮ್ಮಿದ ಫೋನ್ ಇಟ್ಟಿದ್ದೆ ಅರ್ಬಿ ಕಡೆ, ಎಲ್ಲಿ ಇಟ್ಟಿ ಅದನ್ನ? ಮೊಬೈಲ್ ಅಲ್ಲೆಲ್ಲಿತ್ತ, ಅಲ್ಲಿರ್ಲಿಲ್ಲ ಅಲ್ಲೇ. ಏ ಅವ ಅರ್ಬಿ ಕಡೆನೇ ಇಟ್ಟಿದ್ದೆ ನಾ, ಅರ್ಬಿ ಎಲ್ಲಿಟ್ಟಿ ಹೇಳ. ಅಯ್ಯೋ, ನಾನು ಎಲ್ಲ ಅರ್ಬಿ ವಾಷಿಂಗ್ ಮಷಿನ್ನಾಗ ಹಾಕಿದ್ದೆ, ಹೋತದ ಅದ್ರ ಜೊತೆ. ಅವ್ವೋ, ಗ್ಯಾರಂಟಿ ಮಮ್ಮಿ ಕಡೆ ಒದ್ದಿಸ್ಕೋತೀನಿ.
ಎಲ್ಲಾರ್ಗೂ. ಹಫ್, ನನಗೆ ಎದಕ್ಕೆ ಬೇಕಾಗಿತ್ತಿದ್ದೆ? ನನ್ನ ಕಾಲ್ ಮೇಲೆ ನಾನ ಕಲ್ ಚಲ್ಕೊಂಡಂಗೆ ಆತ್ ನೋಡ್ರಿ. ನಿಮ್ಮ ಜೊತೆ ಯಾವ ಥರ ಹಿಂಗೆ ಆಗೈತನ ನನಗೆ ಕಮೆಂಟ್ ಬಾಕ್ಸ್ನಾಗ ನೀವು ಹೇಳ್ರಿ. ನನ್ನ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. See you in the next video. Bye.